ಶ್ರೀರಾಮನವಮಿ ಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ಈ ದಿನ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘದ ವತಿಯಿಂದ, ಅದರಲ್ಲಿ ವಿಶೇಷವಾಗಿ ನಮ್ಮ ಮಹಾತ್ಮ ಗಾಂಧಿ ಆಟೋ ನಿಲ್ದಾಣ ವತಿಯಿಂದ ಎಂದಿನಂತೆ ವರ್ಷ ವರ್ಷ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಒಂದು ಪಾನಕ ಹಾಗೂ ಹೆಸರುಬೇಳೆ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರಿ ಈ ವರ್ಷ.
ಶ್ರೀರಾಮನವಮಿ ಪ್ರಯುಕ್ತ ನೇತಾಜಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷನೂ ಹೆಸರುಬೇಳೆ, ಪಾನಕ, ಮಜ್ಜಿಗೆ ವಿತರಣೆ ಕಾರ್ಯಕ್ರಮ ನಡೀತಾ ಇದೆ. ಸಾರ್ವಜನಿಕವಾಗಿ ಎಲ್ಲಾ ಸಾರ್ವಜನಿಕರು, ತಾಲೂಕಿನ ಸಾರ್ವಜನಿಕರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ನೇತಾಜಿ ಚಾರಿಟಬಲ್ ಟ್ರಸ್ಟ್ ಇಂದ ನಾವು ಕೇಳ್ಕೊಳ್ತೇವೆ.
ಕರೆಕ್ಟ್ ಟೈಮ್ ಬಂದ್ರಿ.
ಶ್ರೀರಾಮನವಮಿಯ ಎಲ್ಲ ಸಮಸ್ತ ಶ್ರೀನಿವಾಸಪುರ ನಾಗರಿಕರಿಗೆ ಈ ಶುಭಾಶಯಗಳೊಂದಿಗೆ ಗೆಳೆಯರ ಬಳಗ ಈ 15 ವರ್ಷದಿಂದ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡು ಬರ್ತಾ ಇದೆ. ಇವರಿಗೆಲ್ಲರೂ ಶ್ರೀರಾಮನ ಆಶೀರ್ವಾದ ಇದೇ ರೀತಿ ನಡೆಸ್ಕೊಂಡು ಹೋಗುವಂಥ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಇವರೆಲ್ಲರಿಗೂ ರಾಮನ ವತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಕಾಣಿಸ್ತಾ ಇದೆಯಾ? ಇಲ್ಲ, ಆ ಕಡೆ ಕಾಣಿಸ್ತಾ ಇದೆಯಾ?
ಅವ್ರು ಕಾಣ್ತಾ ಇದೆ.
ಈ ಕಡೆ.
ಈಗ ಇದು
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನವಮಿ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳು. ಈ ಒಂದು ಶ್ರೀರಾಮ ನವಮಿ ಹಬ್ಬದ ಪ್ರಯುಕ್ತವಾಗಿ ಸುಮಾರು 5-6 ವರ್ಷಗಳಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮುಂದುವರಿಸ್ತಾ ಬಂದಿದ್ದೇವೆ. ಮತ್ತು ಈ ಒಂದು ದಿನ ವಿಶೇಷವಾಗಿ ಶ್ರೀರಾಮನ ಹೆಸರಿನಲ್ಲಿ ನಾವು ಪಾನಕ, ಮಜ್ಜಿಗೆ ಮತ್ತು ರೈಸ್ ಬಾತನ್ನು ನಾವು ಹೆಸರುಬೇಳೆ ಮತ್ತು ರೈಸ್ ಬಾತನ್ನು ಶ್ರೀರಾಮನ ಹೆಸರಿನಲ್ಲಿ ಎಲ್ಲರಿಗೂ ಹಂಚುವಂತ ರೂಢಿ ಇದ್ದುದು. ಇದು ಈ ವರ್ಷ ಕೂಡ ಇದನ್ನೇ ನಾವು ಮುಂದುವರಿಸ್ತಾ ಹೋಗ್ತಾ ಇರ್ತೇವೆ. ನಾವೆಲ್ಲರೂ ಸಹ ಇದಕ್ಕೆ ಸಹಕರಿಸಿದಂತ ಎಲ್ಲರಿಗೂ ಸಹ ಧನ್ಯವಾದಗಳು. ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಸಹ ಧನ್ಯವಾದಗಳು.
ಇದು ಯಾವ ಸ್ಥಳ, ಯಾವ್ದಿದು?
ಈ ಶ್ರೀನಿವಾಸಪುರದ MG ರಸ್ತೆಯ ತರಕಾರಿ ಮಾರ್ಕೆಟ್.
MG ರಸ್ತೆ
ತರಕಾರಿ ಮಾರ್ಕೆಟ್.
ತರಕಾರಿ ಮಾರ್ಕೆಟ್ ಸ್ಥಳದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ.
ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಸುಭಾಷ್ ರಸ್ತೆಯಲ್ಲಿರುವ ಭಜನೆ ಮಂದಿರದಲ್ಲಿ ಸುಮಾರು 40-50 ವರ್ಷಗಳಿಂದ ನಮ್ಮ ಹಿರಿಯರು ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ರು. ಆ ಕಾರ್ಯಕ್ರಮವನ್ನು ಯಥಾಪ್ರಕಾರ ನಾವು ನಿರಂತರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಶ್ರೀರಾಮನ ಹಬ್ಬದ ಪ್ರಯುಕ್ತ ಶ್ರೀ ಚೌಡೇಶ್ವರಿ ಯುವಕ ಸಂಘದ ವತಿಯಿಂದ ಪಾನಕ ಮತ್ತು ಕೋಸಂಬರಿ ಮತ್ತು ಹೆಸರುಬೇಳೆ ಇದನ್ನೆಲ್ಲ ಭಕ್ತಾದಿಗಳಿಗೆ ಪ್ರಸಾದವಾಗಿ ವಿತರಿಸ್ತಾ ಇದ್ದೀವಿ. ಎಲ್ಲರಿಗೂ ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀ ಮುಳಬಾಗಿಲು ಸರ್ಕಲ್ ಹನುಮಾನ್ ಆಟೋ ನಿಲ್ದಾಣದ ಆಟೋ ಚಾಲಕರ ಸಂಘದ ಒಂದು ಪರಿವಾರದಿಂದ ನಾವು ಪ್ರತಿ ವರ್ಷ ಈ ಶ್ರೀರಾಮನವಮಿ ಹಬ್ಬ ದಿನದಂದು ಈ ಪಾನಕ, ಹೆಸರುಬೇಳೆ ಜನರಿಗೆ ವಿತರಣೆ ಮಾಡಿ ನಾವು ಈ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ನಾಡಿನ ಜನತೆಯಲ್ಲಿ ಇದೇ ರೀತಿ ಎಲ್ಲರೂ ಈ ಜಾತಿ ಭೇದ ಬಿಟ್ಟು, ಧರ್ಮ ಆ ಧರ್ಮ ಈ ಧರ್ಮ ಅನ್ನೋದು ಬಿಟ್ಟು ಎಲ್ಲ ಈ ಹಬ್ಬದ ದಿನದಂದು ಎಲ್ಲರೂ ಒಗ್ಗೂಡಿ ಈ ಹಬ್ಬನ ಸಂತೋಷವಾಗಿ ಎಲ್ಲರೂ ನಡ್ಸ್ಕೊಡೋ ಥರ ನಡ್ಕೋಬೇಕು ಅಂತ ನಮ್ಮ ಒಂದು ವಿನಂತಿ. ಈಗ ಎಲ್ಲರೂ ಜಾತಿ ಧರ್ಮ ಅಂತಾರೆ ನೋಡಿ, ಇಲ್ಲಿ ನಮ್ಮ ಸ್ನೇಹಿತರು ಇದ್ದಾರೆ, ಜಮೀಲು, ಪೀರು, ಇನ್ನ ಹಸೇನು ಇವರೆಲ್ಲ ಇದ್ದಾರೆ. ಆ ಥರ ನಾವು ಯಾವುದೇ ಒಂದು ಜಾತಿ ಭೇದ ಇಲ್ದಿರ ಈ ಥರ ಈ ಶ್ರೀರಾಮನವಮಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ.
ಜೈ ಶ್ರೀರಾಮ್. ಶ್ರೀ ರಾಮನವಮಿ ಹಬ್ಬದ ಪ್ರಯುಕ್ತ ರಾಜಾದಿ ರೋಡ್ ರಸ್ತೆಯಲ್ಲಿರುವ ಅಗ್ರಿಕಲ್ಚರ್ ಆಫೀಸ್ ಮುಂಭಾಗದಲ್ಲಿರುವ ಸಂತೆ ಮೈದಾನದಲ್ಲಿ ನಾವು ಶ್ರೀ ವೀರಾಂಜನೇಯ ಸ್ವಾಮಿ ಹಬ್ಬದ ಪ್ರಯುಕ್ತ ಈ ಊಟ ಅಂದರೆ ಅನ್ನಪ್ರಸಾದವನ್ನು ಸಂತರ್ಪಣೆ ಮಾಡುತ್ತಿದ್ದೇವೆ. ಇಲ್ಲಿ ಪಲಾವು ಮತ್ತು ಕೇಸರಿ ಬಾತು ಮತ್ತು ಪಾನಕ, ಹೆಸರುಬೇಳೆ ಇವೆಲ್ಲ ನಾವು ಇದು ಮಾಡ್ತಾ ಇದ್ದೀವಿ.
ಎಲ್ರಿಗೂನು ಏನೋ ಸಂತೆ ಮೈದಾನದಲ್ಲಿ ನಮ್ಮ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಆಂಜನೇಯನ ಪರವಾಗಿ, ವೀರಾಂಜನೇಯ ಸ್ವಾಮಿ ಪರವಾಗಿ ಹೆಸರುಬೇಳು, ಪಾನಕ ಏನೋ ದೇವರು ಕೊಟ್ಟಿದ್ ಮಾತ್ರ ಪ್ರಸಾದ ಎಲ್ಲ ಇವತ್ತು ಕಾಲದಲ್ಲಿ ಹಂಚ್ತಾ ಇದ್ದೀರಿ. ಮುಂದಕ್ಕಿನ್ನ ಇಂಪ್ರೂವ್ ಆಗ್ಬೇಕು ಅಂತ ಕೋರ್ತಾ ಇದ್ದೀರಿ ಸ್ವಾಮಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇವತ್ತು ನಾವು ಶ್ರೀರಾಮ ಹಬ್ಬದ ದಿವಸ ನಮ್ಮ SV Srinivasapura ಶಾಖೆಯಿಂದ ಶ್ರೀರಾಮ ಪ್ರಸಾದವನ್ನು ಪಾನಕ ಮತ್ತು ಹೆಸರು ಬೇಳೆಯನ್ನು ಕೊಟ್ಟು ಜನರಿಗೆ ಸ್ವೀಕರಿಸ್ತಾ ಇದ್ದೀವಿ, ಕೊಡುತ್ತಿದ್ದೇವೆ. ಅಲ್ಲ ಹಂಗೆ చెప్పಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಸಮಸ್ತ ತಾಲೂಕಿನ ಜನತೆಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಭಾಗ್ಯಲಕ್ಷ್ಮಿ ಸ್ಟೋರ್ ವತಿಯಿಂದ ಪಾನಕ ಮತ್ತು ಹೆಸರುಬೇಳೆಯನ್ನು ವಿತರಣೆ ಮಾಡಲಾಗುತ್ತದೆ. ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು.
ಜೂನಿಯರ್ ಕಾಲೇಜ್ ಮುಂಭಾಗದಲ್ಲಿ ಚೌಡೇಶ್ವರಿ ಎಲೆಕ್ಟ್ರಿಕಲ್ ಸ್ಟೋರ್ಸ್ ಇವರ ವತಿಯಿಂದ ವೈಯಕ್ತಿಕವಾಗಿ ಸಾರ್ವಜನಿಕರಿಗೆ ಶ್ರೀರಾಮನವಮಿ ಹಬ್ಬದ ಪ್ರಯುಕ್ತ ಈ ಒಂದು ಪ್ರಸಾದವನ್ನು ವಿತರಣೆ ಮಾಡ್ತಿದ್ದಾರೆ. ಪಲಾವು, ಕೇಸರಿ ಬಾತು, ಹಾಗೆ ಪಾನಕ, ಹಾಗೆ ಜ್ಯೂಸು, ಹಾಗೆ ಹೆಸರುಬೇಳೆಯನ್ನು ನೀಡ್ತಿದ್ದಾರೆ. ಅವ್ರಿಗೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸೋಣ. ಈ ರೀತಿ ಶ್ರೀನಿವಾಸಪುರದಲ್ಲಿ ರಾಮೋತ್ಸವವನ್ನು ಅದ್ಧೂರಿಯಾಗಿ, ಆಡಂಬರವಾಗಿ, ಖುಷಿಯಾಗಿ ಆಚರಣೆ ಮಾಡಿದ್ದೀವಿ. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದಷ್ಟು ಜನಕ್ಕೆ ಈ ಒಂದು ವಿಡಿಯೋನ ಕಳಿಸ್ಕೊಟ್ಟು ನೀವು ಸಹ ಎಂಜಾಯ್ ಮಾಡಿ. Thank you very much.